ನಿಮಗೆ ನಿಮಗೆ ಅಪ್ಲೈ ಆಗುವಂಥದ್ದು ಇದು. ನೀವೆಲ್ಲ ಇನ್ನು ಹೈಸ್ಕೂಲಲ್ಲಿ ಇದ್ದೀರಾ, ಹದಿನಾಲ್ಕು ಹದಿನೈದು ಹದಿನಾರನೇ ವರ್ಷ ಈ ಥರ ಡ್ರೈವ್ ಮಾಡಬಾರ್ದು. ಅಂದರೆ ಮೈನರ್ ಮಕ್ಕಳು, ಅಂದರೆ ಅಪ್ರಾಪ್ತರು ಡ್ರೈವ್ ಮಾಡಬಾರ್ದು. ಎರಡನೇದು ಮದುವೆ ಆಗಬಾರ್ದು. ಮದುವೆ ಅಂದರೆ ಹೆಣ್ಮಕ್ಳಿಗೆ ಹದಿನೆಂಟು ವರ್ಷ ಆಗಬೇಕು, ಗಂಡು ಮಕ್ಳಿಗೆ ಇಪ್ಪತ್ತೊಂದು ವರ್ಷ ಆಗಬೇಕು. ಅಲ್ಲಿವರೆಗೆ ಮದುವೆ ಆಗಬಾರ್ದು, ಅದು ಅಫೆನ್ಸು. ಆಮೇಲೆ ಕಳ್ಳರು, ಸರಗಳ್ಳರು ಇರ್ತಾರೆ. ಈ ಬೆಳಿಗ್ಗೆ ಹೆಣ್ಮಕ್ಳೆಲ್ಲ ವಾಕಿಂಗ್ ಹೋಗುವಾಗ ಕಿತ್ಕೊಂಡು ಹೋಗೋದು ಅದೆಲ್ಲ ಕೇಳಿದ್ದೀರಾ? ಫೋಟೋ ಪೇಪರ್ಲೆಲ್ಲ ಬರುತ್ತೆ, ಟಿ ವಿಲೆಲ್ಲ ಬರುತ್ತಲ್ಲ ಅದು.
ಚೈನ್ ಸ್ನ್ಯಾಚಿಂಗ್
ಹಾಂ, ಚೈನ್ ಸ್ನ್ಯಾಚಿಂಗ್ ಮಾಡ್ತಾರಲ್ಲ ಅದು. ಇದು ಟ್ರಾ ಇದ್ರ ಬಗ್ಗೆ ಕುಡಿದು ಕುಡಿದು ಗಾಡಿ ಓಡಿಸ್ಬಾರ್ದು, drink and drive drink and drive ಮಾಡಬಾರ್ದು.
ಅದು ನಿಮ್ಮ ಪೇರೆಂಟ್ಸ್ಗಳಿಗೆ ಹೇಳ್ಕೊಡ್ಬೇಕು.
ಹಾಂ, ಮತ್ತೆ ಮೊಬೈಲಲ್ಲಿ ಏನೆಲ್ಲ ಮಾಡ್ತೀರಲ್ಲ, ಮೊಬೈಲಲ್ಲಿ ಅಪ್ಪ ಅಮ್ಮನ ಮೊಬೈಲ್ ಇಸ್ಕೊಬಿಟ್ಟು ಏನೇನೋ ಗೂಗಲ್ ಸರ್ಚ್ ಮಾಡ್ತೀರಾ, ಮಾಮೂಲಿ ಮಾಡ್ತಾ ಇರ್ತೀರಾ. ಆಮೇಲೆ ನಿಮ್ಮ ಅಪ್ಪಂದು ಸುಮಾರು ದುಡ್ಡು ಇರ್ತದೆ, ಏನೋ ಒತ್ಬಿಡ್ತೀರಾ, ದುಡ್ಡು ಹೋಗಿರುತ್ತೆ, ಅದು ಸೈಬರ್ ಅಪರಾಧ ಆ ಥರ. ಇನ್ನೊಂದು ಪೋಕ್ಸೋ. ಪೋಕ್ಸೋ ಮೀನ್ಸ್ ಇದು
ಅಪ್ರಾಪ್ತ ವಯಸ್ಸು
ಹದಿನೇಳು ಹದಿನೇಳು ಹದಿನೆಂಟನೇ ವಯಸ್ಸಿಗಿಂತ ಚಿಕ್ಕ ಮಕ್ಕಳಲ್ಲಿ ಇದು
ಸೆಕ್ಷುವಲ್ ಹರಾಸ್ಮೆಂಟ್ ಅಂತ ಲೈಂಗಿಕ ಕಿರುಕುಳ ಕೊಟ್ರೆ
ರೇಪ್ ರೇಪ್ ಮಾಡೋದು, ಸೆಕ್ಸುವಲ್ ಯಾವುದಾದ್ರೂ ಯಾವುದಾದ್ರೂ ಆಗ್ಬೋದು, ಪೋಕ್ಸೋದಲ್ಲಿ ಅಪ್ಲೈ ಆಗುತ್ತೆ. ನೆಕ್ಸ್ಟು ಗಾಂಜಾ. ಗಾಂಜಾ ಅಂದರೆ ಬೀಡಿ ಸಿಗರೇಟ್ ಜೊತೆ ಒಂದು ಗಾಂಜಾ ಕೇಳಿದ್ದೀರಾ? ಗಾಂಜಾ ಪೌಡ್ರ್ ಬರುತ್ತೆ ಕೇಳಿದ್ದೀರಾ? ಸೊಪ್ಪು, ಸೊಪ್ಪಲ್ಲಿ ಪೌಡ್ರ್ ಮಾಡ್ತಾರೆ.
ಕೇಳಿರೋರು ಯಾರಂತೆ ಕೈ ಎತ್ತಿ ನೋಡೋಣ. ಗಾಂಜಾದ ಬಗ್ಗೆ ಕೇಳಿದ್ದೀರಾ?
ಗಾಂಜಾ ಬಗ್ಗೆ ತಿಳ್ಕೊಂಡಿರೋರು ಯಾರು ಯಾರು ಗೊತ್ತಿದ್ಯಾ?
ಮಾಸ್ಟರ್ ಮುಂದೆ ಕೇಳಿ ಪರವಾಗಿಲ್ಲ, ಎತ್ತಿ, ಅದೇನು ತಪ್ಪಿಲ್ಲ. ಟಿವಿನಲ್ಲಿ ಟಿವಿನಲ್ಲಿ ನೋಡ್ತಿರ್ಕೊಂಡಿರ್ತೀರಲ್ಲ, ಕೈ ಎತ್ತಿರಿ.
ತಿಳ್ಕೊಬಹುದು, ತಿಳ್ಕೊಬಹುದು, ಸೇದ್ಬಾರ್ದು.
ಗಾಂಜಾ ಅನ್ನೋದು ಯಾರಿಗೆ ಗೊತ್ತಿದೆ? ಕೈ ಎತ್ತಿ, ತೊಂದರೆ ಇಲ್ಲ.
ಗಾಂಜಾ ಗಾಂಜಾ ಬಗ್ಗೆ ತಿಳ್ಕೊಬಹುದು, ಪದಾರ್ಥ ಯಾವ್ದಾದ್ರೂ ಅದು.
ಅಮಲು ಬರೋ ಪದಾರ್ಥ ಯಾವ್ದಾದ್ರು ಆಯ್ತಾ?
ಬರೀ ಈಗ ಗಾ ಒಂದಲ್ಲ, ಈಗ ಎಂಥದೋ ಒಂದು ಎಂಥದೋ ಪೇಸ್ಟು ಎಂತೆಂಥದೋ ಬರ್ತಾ ಇದೆ ಈಗ ಎಲ್ಲ ಗಾಂಜಾ ಇದೆ, ಅಮಲು ಬರೋ ಪದಾರ್ಥಗಳು, ಅದು ಯಾವುದನ್ನು ಸೇವನೆ ಮಾಡಬಾರ್ದು.
ಗಾಂಜಾನೆ ಅಂತಲ್ಲ.
ಇದೆಲ್ಲ ಅಫೆನ್ಸ್ಗಳು. ಇದನ್ನೆಲ್ಲ ತಡೆಗಟ್ಟಬೇಕು ಅಂತ ಅಂದ್ಬಿಟ್ಟು ನಾವೇನು ಮಾಡ್ತೀವಿ, ಡಿಸೆಂಬರ್ ತಿಂಗಳಲ್ಲಿ ಅಪರಾಧ ತಡೆ ಮಾಸಾಚರಣೆ ಅಂತ ಮಾಡ್ತೀವಿ, ಅವೇರ್ನೆಸ್ ಮಾಡ್ತೀವಿ. ಅರ್ಥ ಆಯ್ತಾ?
ಎಲ್ಲದಕ್ಕಿಂತ ಹೆಚ್ಚಾಗಿ ಗುರುಗಳೇ ದೇವರು.
ಹ್ಞೂ,
ಗುರುಗಳು ಹೇಳಿದ ಮಾತನ್ನ ನೀವು ಕೇಳಿದ್ರೆ ದೊಡ್ಡ ಮನುಷ್ಯರಾಗ್ತೀರಾ, ದೊಡ್ಡ ವ್ಯಕ್ತಿಗಳಾಗ್ತೀರಾ, ಸಮಾಜಕ್ಕೆ ಒಂದು ಮಾದರಿ ವ್ಯಕ್ತಿಗಳಾಗ್ತೀರಾ.
ಒಳ್ಳೇದಾಗ್ತದೆ.
ಗುರುಗಳ ಮಾತ ಕೇಳಿ ತಂದೆ ತಾಯಿ ಬಿಟ್ರೆ ನೆಕ್ಸ್ಟ್ ನಮ್ಗೆ ಗುರು. ಆದ್ರೆ ಈಗ ಫಸ್ಟೇ ಗುರು ಆಗಿದ್ದಾರೆ, ತಂದೆ ತಾಯಿ ಆಮೇಲೆ ಆಗ್ತಾರೆ. ಯಾಕಂದ್ರೆ ಮೊಬೈಲ್ ಕೈ ಕೊಡ್ತಿದ್ದಾರೆ. ಗುರುಗಳ ಮಾತನ್ನ ಕೇಳಿ ಮುಂದೆ ದೊಡ್ಡ ಮನುಷ್ಯರಾಗಿ.
ಆಗುತ್ತೆ. ಬಂದೆ ಬಂದೆ. ಆಯ್ತು.